ದೆಹಲಿಯಂತೆಯೇ ಬೆಂಗಳೂರಿನಲ್ಲೂ ಹೆಚ್ಚಾಯಿತು ಮಾಲಿನ್ಯ. ಜನರಿಗೆ ಉತ್ತಮ ವಾತಾವರಣ ನಿರ್ಮಾಣ ಮಾಡಲು ಸರ್ಕಸ್. ದೆಹಲಿಯಂತೆಯೇ ಬೆಂಗಳೂರಿನಲ್ಲೂ ಹೆಚ್ಚಾಯಿತು ಮಾಲಿನ್ಯ. ಜನರಿಗೆ ಉತ್ತಮ ವಾತಾವರಣವನ್ನ ನಿರ್ಮಾಣ ಮಾಡಲು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಮಾಲಿನ್ಯ ಹೊರಸೂಸುವ ಈಗಾಗಲೇ ಕೇಂದ್ರ ಸೂಚನೆಯ ಮೇರೆಗೆ ರಾಜ್ಯದಲ್ಲೂ ಸ್ಕ್ರ್ಯಾಪ್ ಅನ್ನ ಪಾಲಿಸಿ ಜಾರಿಗೆ ಬಂದಿದೆ. ರಾಜ್ಯದಲ್ಲಿ ಸ್ಕ್ರ್ಯಾಪ್ ಪಾಲಿಸಿ ಜಾರಿ ಮಾಡಿರೋ ಸಾರಿಗೆ ಇಲಾಖೆ ಹದಿನೈದು ವರ್ಷದ ಮೇಲ್ಪಟ್ಟ ವಾಹನ ಸ್ಕ್ರ್ಯಾಪ್ ಮಾಡುವಂತೆ ಸೂಚನೆ ನೀಡಿದ್ದಾರೆ. ಆಟೋಗಳನ್ನ ಸ್ಕ್ರ್ಯಾಪ್ ಮಾಡುವಂತೆ ಪಾಲಿಕೆ ಪಾಲಿಸಿರುವ ಆರ್ಟಿಒ ರಾಜ್ಯದಲ್ಲಿ ಆರ್ಪಿಎಸ್ಎಫ್ ಕೇಂದ್ರಗಳನ್ನ ಈ ಕುರಿತು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದ ರಾಜ್ಯ ಸರ್ಕಾರ. ದೆಹಲಿಯಂತೆಯೇ ಬೆಂಗಳೂರಿನಲ್ಲಿಯೂ ಕೂಡ ಮಾಲಿನ್ಯ ಹೆಚ್ಚಾಗಿದೆ. ಈಗಾಗಲೇ ರಾಜ್ಯದ ಜನತೆಗೆ ಉತ್ತಮ ವಾತಾವರಣವನ್ನ ನಿರ್ಮಾಣ ಮಾಡಲು ರಾಜ್ಯ ಸರ್ಕಾರ ಕೂಡ ಸರ್ಕಸ್ ಮಾಡ್ತಾ ಇರುವಂತದ್ದು. ಕೇಂದ್ರದ ಸೂಚನೆಯ ಮೇರೆಗೆ ರಾಜ್ಯದಲ್ಲೂ ಸ್ಕ್ರ್ಯಾಪ್ ಅನ್ನ ಪಾಲಿಸಿ ಜಾರಿ ಮಾಡಿರುವ ಸಾರಿಗೆ ಇಲಾಖೆ ಇನ್ನು ಹದಿನೈದು ವರ್ಷ ಮೇಲ್ಪಟ್ಟ ವಾಹನಗಳನ್ನ ಸ್ಕ್ರ್ಯಾಪ್ ಮಾಡುವಂತೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಟೂ ಸ್ಟ್ರೋಕ್ ಆಟೋಗಳನ್ನ ಸ್ಕ್ರ್ಯಾಪ್ ಮಾಡುವಂತೆ ಪಾಲಿಸಿ ಮಾಡಿರುವ ಆರ್ಟಿಒ ಆಟೋಗಳ ಜೊತೆಗೆ ಹದಿನೈದು ವರ್ಷ ತುಂಬಿರೋ ಲಾರಿಗಳನ್ನ ಸ್ಕ್ರ್ಯಾಪ್ ಮಾಡುವಂತೆ ಸೂಚನೆಯನ್ನ ಇಲ್ಲಿ ನೀಡಲಾಗಿದೆ. ಇನ್ನು ಒಂದು ರೀತಿಯಾಗಿ ಕೇಂದ್ರ ಸರ್ಕಾರದ ಹೊಸ ಪಾಲನೆಗೆ ಮುಂದಾದ ರಾಜ್ಯ ಸರ್ಕಾರ ಹದಿನೈದು ವರ್ಷ ಮೇಲ್ಪಟ್ಟ ಸರ್ಕಾರಿ ವಾಹನಗಳ ಸ್ಕ್ರ್ಯಾಪ್ ಮಾಡಲು ರಾಜ್ಯ ಸರ್ಕಾರ ಈಗ ಮುಂದಾಗಿರುವಂಥದ್ದು. ಇನ್ನು ಈ ಸರ್ಕಾರ ಹಾಗೂ ಸರ್ಕಾರದ ಅಧೀನ ಸಂಸ್ಥೆಗಳಿಗೆ ಈ ವಾಹನಗಳು ಕೂಡ ಕಡ್ಡಾಯವಾಗಿ ಸ್ಕ್ರ್ಯಾಪ್ ಆಗಿದೆ ಅನ್ನೋದು ತಿಳಿದು ಬರ್ತಾ ಇದೆ. ಇನ್ನು ರಾಜ್ಯದಲ್ಲಿ ಸ್ಥಾಪಿತವಾಗಿರುವ ಆರ್ ಪಿ ಎಸ್ ಎಫ್ ಕೇಂದ್ರಗಳಲ್ಲಿ ನಾಶಪಡಿಸುವಂತೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಒಂದು ರೀತಿಯಾಗಿ ನೋಟಿಫಿಕೇಶನ್ ಅಲ್ಲಿ ಏನಿದೆ ಅಂತ ಹಾಗಾದ್ರೆ ನೋಡೋದಾದ್ರೆ, ಇನ್ನು ಹದಿನೈದು ವರ್ಷ ಮೇಲ್ಪಟ್ಟ ವಾಹನಗಳನ್ನ ಕಡ್ಡಾಯವಾಗಿ ಸ್ಕ್ರ್ಯಾಪ್ ಮಾಡಬೇಕಾಗುತ್ತೆ. ರಾಜ್ಯದಲ್ಲಿ ನೋಂದಾಯಿತ ಸಂಸ್ಥೆಯಲ್ಲಿ ಮಾತ್ರ ನಾಶಪಡಿಸಬೇಕು. ಸರ್ಕಾರ ಹಾಗೂ ಸರ್ಕಾರ ಅಧೀನದಲ್ಲಿ ಬರುವ ಸಂಸ್ಥೆಗಳು ಕೂಡ ಕಡ್ಡಾಯ ಪಾಲನೆಯನ್ನ ಮಾಡಬೇಕಾಗುತ್ತೆ. ಎಲ್ಲಿ ಬೇಕೆಂದರಲ್ಲಿ ವಾಹನಗಳನ್ನ ನಾಶಪಡಿಸುವಂತಿಲ್ಲ. ಹಾಗೆ ಸರ್ಕಾರದಿಂದ ಯಾವೆಲ್ಲ ಬಸ್ಗಳು, ಗಾಡಿಗಳು ಮಾನ್ಯತೆ ಪಡೆದ ಸಂಸ್ಥೆಯಲ್ಲಿಗೆ ನಾಶಪಡಿಸಬೇಕು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಒಂದು ರೀತಿಯಾಗಿ ಇಲ್ಲಿ ದೆಹಲಿಯಂತೆಯೇ ಬೆಂಗಳೂರಿನಲ್ಲಿಯೂ ಹೆಚ್ಚು ಮಾಲಿನ್ಯ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹದಿನೈದು ವರ್ಷ ಮೇಲ್ಪಟ್ಟ ವಾಹನಗಳನ್ನ ಸ್ಕ್ರ್ಯಾಪ್ ಮಾಡುವಂತೆ ರಾಜ್ಯ ಸರ್ಕಾರ ಹಾಗೂ ಸಾರಿಗೆ ಇಲಾಖೆ ಇಲ್ಲಿ ಸೂಚನೆಯನ್ನ ನೀಡಿದೆ. ಟು ಸ್ಟ್ರೋಕ್ ಆಟೋಗಳನ್ನ ಸ್ಕ್ರ್ಯಾಪ್ ಮಾಡುವಂತೆ ಆರ್ ಟಿ ಒ ಈಗ ಪಾಲಿಸಿಯನ್ನ ಕೂಡ ಮಾಡಿರುವಂಥದ್ದು. ಸ್ಕ್ರ್ಯಾಪ್ ಪಾಲಿಸಿಗೆ ವಾಹನದ ಮಾದರಿಯನ್ನ ಆಧರಿಸಿ ಪರಿಹಾರವನ್ನ ನೀಡ್ತಾ ಇರುವ ಸಾರಿಗೆ ಇಲಾಖೆ.